ಯವ್ವ ಯವ್ವ, ಅಣ್ಣ ಅಣ್ಣ ಕಾಣವಲ್ಲಲ್ಲ. ಅಲ್ಲ, ಅದೇನೋ ತರ್ತೀನಿ ಅಂದ, ಏನೇನೋ ಮಾಡ್ತಂದ, ಎಲ್ಲಿ ಕಾಣವಲ್ಲ, ನಾಪತ್ತೆ ಆಗ್ಬಿಟ್ಟ ನೋಡು. ಹೌದ್ ನೋಡ್ಲೆ, ಆಗಲಿಂದ ನಾನು ಹಂಗ ಹುಡ್ಕಾಕತ್ತೀನಿ, ಎಲ್ಲಿ ಅದನ್ನೇ ಕಾಣವಲ್ಲ. ಯವ್ವ, ಅಡಿಗೆ ಮನೆಗೆ ಸಪ್ಪಾಕತ್ತೈತೆ. ಇನ್ಯಾರು ನಿಮ್ಮ ಅತ್ತಿಗೆ ಇರ್ತಾಳ? ಏ, ಅತ್ತಿಗೆ ಇಲ್ಲಿ ಹೊರಗ ಕಸ ಹೊಡೆಯೋದು, ನೆಲ ಒರ್ಸೋದು, ಅಯ್ಯೋ ಒರ್ಸೋದು ಮಾಡಕತ್ತಾಳ. ಇನ್ನ ಈಗ ಅಲ್ಲಿ ನೋಡ್ಕೊಂಡ್ ಬಂದೀನಿ. ಹೌದಾ? ಹಂಗಾರೆ ನಿಮ್ಮ ಅಣ್ಣ ಏನಾರ ಅದಾನ ನೋಡ ನಡಲೆ. ಅಯ್ಯೋ ದೇವ್ರೇ, ಊರೆಲ್ಲ ಹುಡುಕಾಡಿದ್ರ ಇಲ್ಲ ಅದಾನ. ಅದೇನ ಅಂತಲ್ಲ, ಬಗಲ ಕೂಸಿಟ್ಕೊಂಡು ಊರೆಲ್ಲ ಹುಡುಕಾಡಿದ್ರ ಅಂತ ಹಂಗಾತ. ಯವ್ವ, ಇಲ್ಲದನ್ ಬಾ ನಿನ್ ಮಗ. ಏ ರಾಜ, ಏನ್ ಮಾಡಕತ್ತಿಲ್ಲ ಇಲ್ಲ ಅಡಿಗೆ ಮನ್ಯಾಗ? ಓ, ನೀರ್ ಕುಡಿಯಾಕ ಬಂದಿ ನೇನ? ನನ್ನ ಪಾಪ ಕಣ್ಣು ಉರಿಯಾಕತ್ತವನ್ನ, ಕಣ್ಣಿಗೆ ಒಂಚೂರು ಐಸ್ ಕ್ಯೂಬ್ ಇಟ್ಕೋ, ಅದು ಒಟ್ಟು ತಣ್ಣಗಾಗತ್ತೆ.
ಏ, ಮೆಲ್ಲಕ್ ಮಾತಾಡು. ಇದು ಇಲ್ಲ ಇಲ್ಲ ಆಕಿ.
ಯಾರು ಅಜ್ಜಿ ಮನೆ?
ಹ್ಞೂ, ಆಕಿನ ಇಲ್ಲದಲ್ಲ, ಇಲ್ಲೆಲ್ಲರದ ಮತ್ತೆ.
ಇಲ್ಲ, ಅಲ್ಲಿ ಹೊರ ಅಂಕಣದಾಗ ಹೊರ ಕಸ ಹೊಡೆದು ಕಲ್ಲು ಒರ್ಸಕತ್ತಿಲ್ಲ.
ಹಾ, ಇದು ನೀರೆಲ್ಲ ಮತ್ತೆ ನೀರಂತಂದು ಕುಡಿದಿಡ್ದಿ. ಇದನ್ನ ಈಗ ಹೇಳಕತ್ತಿ ನೋಡು, ಇದ್ರ ನೀರು ನೀವು ಅಪ್ಪ ಯಾರು ಕುಡಿಯಂಗಿಲ್ಲ, ಅಕ್ಕಿಗೆ ಕುಡಿಸ್ಬೇಕು. ಅದಕ್ಕೆ ಇದ್ರೊಳಗ ಗುಳಿಗೆ ಹಾಕಿನಿ, ಸ್ವಲ್ಪ ನೆನ್ಕೊಂಡು ಇದಾದ್ಮ್ಯಾಗ ಕೈಯಾಡ್ಸಕತ್ತಿದ್ದೆ. ಅದಕ್ಕ ಅಕ್ಕಿಗೆ ಹೆಂಗಾರ ಮಾಡಿ ಕುಡಿಯಕ್ ಕೊಡ್ಬೇಕು. ಇದನ್ನ ಯಾರು ಕೊಡ್ತೀರಿ ಇಬ್ಬರಾಗ?
ಅಂದ್ರ ಅದ್ರ ಗುಳಿಗೆ ಹಾಕಿನ ಹಂಗಿದ್ರೆ? ಏಯಪ್ಪ, ಹೇ ಚಲೋ ಮಾಡಿ ನೋಡು. ನಾನು ನೀರ್ ಪಾರ ಅಂತಂದು ಹಿಂಗ ಇಟ್ಟಿರ್ತೀವಿ, ಬಡ ಬಡ ಕುಡಿದ್ಬಿಡ್ತೀನಿ ನಾನು. ಮತ್ತೆ ಇನ್ ಹೆಂಗ್ ಕುಡ್ಸಲ್ಲ ಮತ್ತೆ?
ಹೆಂಗ್ ಕುಡಿಸ್ತೀರ ನೋಡು, ಇಬ್ಬರಾಗ ಯಾರೋ ಒಬ್ರು ಕುಡ್ಸಬೇಕು.
ಯಪ್ಪ, ನಾನು ಅಲ್ಲಪ್ಪ ಏನ ಯಾಕೆ ಬೇಕು ಇನ್ನಾಗರ್ಚ ನನ್ಗೆ ಆಕಿಗೆ ಯಾಕೆ ಬರಂಗಿಲ್ಲ. ಆಕಿ ನನ್ನ ಕೈಯಾಗ ಕುಡಿಯಂಗೂ ಇಲ್ಲ. ಬೇಕಿದ್ರೆ ಅವು ಆದ್ರೆ ಮತ್ತೆ ಅವನ್ ಮಾತು ಮೀರಕ್ ಬರಲ್ಲ, ಅವನ್ ಕೈಯಾಗ ಕೊಡು ಕುಡಿತಾ.
ಹಾ ಯವ್ವ, ನೀನ ಒಟ್ಟು ಆಕಿಗೆ ಮೆಲ್ಲಕ ಚಂದಾಗಿ ನಂಬಿಸ್ದಂಗೆ ಮಾಡಿ, ಏನೋ ಒಟ್ಟು ಕಷ್ಟ ಸುಖ ಮಾತಾಡ್ದಂಗೆ ಮಾಡಿ, ಆಕಿ ಮನಸ್ಸು ಕರಗ ಮಾಡಿ, ಏನೋ ಒಂದು ನೆವ ಮಾಡಿ ನೀರು ಕುಡ್ಸಕ್ಕಿಗೆ. ನಿನ್ ಮಾತಾದ್ರ ಈಗ ಅತ್ತಿ ಕುಡ್ಸಾಕತ್ತ ಪ್ರೀತಿಲಿಂತ್ರ ಅಂದ್ರ ಮತ್ತೆ ಕುಡಿಯಬೇಕಾಗತ್ತೆ. ಈಗ ನಮ್ಮ ಅತ್ತಿ ಒಳ್ಳೆ ಕೇಳೋಣ, ಮೊದ್ಲೇ ಕೇಳೋಣ, ನನ್ನ ಚಂದ ನೋಡ್ಕೊಂತಾನ ಅನ್ನೋ ಒಂದ್ ಇದಕ್ಕ ಹ್ಞೂ ಅಂತ ಕುಡ್ದ ಕುಡಿತಾಳ. ನೀನ ಕುಡಿಸ್ಬೇಕು ನೋಡು.
ಹೌದಾ, ಆಯ್ತು, ಅಷ್ಟ ಮಾಡ್ತೀನಿ. ನಾ ಕುಡಿಸ್ತೀನಿ ತಗೋಲ್ಲ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಇನ್ನಷ್ಟು ಅಕ್ಕಿ ಹೊಟ್ಟೆ ಸೇರಿಸ್ಬೇಕು ಇಲ್ಲ. ಇಲ್ಲಗಳಿಗೆ ನಡ್ ಹೋಗ ನಡ್.
ಯವ್ವ, ನಾವಲ್ಲೇ, ನೀನ ಹೋಗ್, ನೀನು ಈಕಿ ಹೋಗ್ರಿ. ನಾ ಬಂದ್ರೆ ಮತ್ತೆ ಅನುಮಾನ ಬರುತ್ತೆ ಆಕಿಗೆ.
ಆತ್ ಬಿಡ್ಲಾ, ಹೋಗ್ಕಿಂತ ಕೊಡ್ತೀನಿ.
ಬಿ ಯವ್ವ, ಹುಷಾರು. ಮತ್ತೆ ಅದನ್ನ ಆಕಿ ಚೆಲ್ಗಿಲ್ಲ ಕುಡಿಯೋ ತನಕ ಅಲ್ಲೇ ಇದ್ದು ಪೂರ್ತಿ ಕುಡಿಸೇ ಇತ್ತ ಬಾ.
ಹ್ಮ್ ಹ್ಮ್ ಅಷ್ಟ ಮಾಡ್ತೀನಿ ತಗೋ. ಅಲ್ಲ ಅಣ್ಣ, ಇದು ಬರೀ ನಿದ್ದೆ ಗುಳಿಗೆ ಅಂತಿದೆ. ಕುಡಿಸಿದ ಮೇಲೆ ಯಾಕೆ ಸಾಯಂಗಿಲ್ಲ, ಪ್ರಜ್ಞೆ ತಪ್ತಾಳ ಇಲ್ಲ, ನಿದ್ದೆ ಬರುತ್ತೆ ಅಷ್ಟೇ. ಆದ್ರೆ ಸಾಯ್ಸೋದ್ ಹೆಂಗ ಅಂದ್ರ ಆಕಿ ನಿದ್ದೆಗನಾಗಿದ್ದಾಗ ಆಕಿ ಕುತ್ತಿ ಈಚೆ ಬಿಡ್ತೇನ?
ಏ, ಆಕಿ ಕುತ್ತಿಗೆ ನಾನು ಯಾಕೆ ಹಿಚ್ಕಾಕ್ ಹೋಗ್ಲಿ, ನಾನು ಯಾಕೆ ಸಾಯಿಸ ಪಾಪ ಕಟ್ಕೊಳಕ್ ಹೋಗ್ಲಿ? ಏನಿಲ್ಲ, ನಿದ್ದೆ ಆಗಿರ್ತಾಳಲ್ಲ. ಆಮೇಲೆ ಹಗಲಿ ಹೊತ್ನ್ಯಾಗ ಏನು ಮಾಡಕ್ ಆಗಂಗಿಲ್ಲ. ಈಗ ಮಧ್ಯಾಹ್ನ ಆಗೈತಿ, ಕುಡೋದು ಒಂದ್ ಸ್ವಲ್ಪ ಹೊತ್ತಿಗೆ ಅಂದ್ರ ಸಾಯಂಕಾಲ ಆಗತ್ತೆ. ಸಾಯಂಕಾಲ ಹಂಗ ನಿದ್ದೆ ತೊಗೊಳಕ್ ಶುರು ಮಾಡುತ್ತೆ. ಬಡ ಬಡ ಅವ್ರ ರೂಮ್ನಾಗ ಹೋಗಿ ಮಲಗಿಸ್ಬಿಡೋಣ. ಆಮೇಲೆ ಸ್ವಲ್ಪ ಕತ್ಲಾಗ ಬರುತ್ತಲ್ಲ, ಗೋಣಿ ಚೀಲ ಎಲ್ಲ ಸಜ್ಜು ಮಾಡೀನಿ. ಗೋಣಿ ಚೀಲದಾಗ ಆಕಿನ ಹಾಕಿ ಬಾಯ್ ಕಟ್ಕೊಂಡು ಕಾರ್ನಾಗ ತೊಗೊಂಡು ಹೋಗಿ ಅಲ್ಲಿ ಇದೈತಲ್ಲ ನಮ್ಮ ಊರ್ ಹೊರಗ ನದಿ ಹರಿತೈತಲ್ಲ, ಅಲ್ಲಿ ದೊಡ್ಡ ಒಂದು ಮ್ಯಾಲಿನ ನೀರು ಬೀಳ್ತವಲ್ಲ, ಅಲ್ಲಿ ಹೋಗೋದು ಬಂದ್ಬಿಡೋಣ. ಬಿದ್ದು ಸಾಯತ್ತಲ್ಲ ಅತ್ತಾಗ. ಅದಕ್ಕೆ ಈಗ ನಾವು ಕೊಲ್ಲೋದು ನಾಳೆ ಎದಕ್ ಬೇಕಾಗಲ್ಲ ರಗಳೆ. ಯಾರ ಮಂದಿ ಕೇಳಿ ಅವನೇನು ಹುಡುಗಿಗಳ ಅಂತ ಹೇಳ್ಬಿಡೋದು ಅಷ್ಟೇ.
ಅಯ್ಯ, ನಮ್ಮ ಅಣ್ಣನ ತಲೆ ಅಂದ್ರೆ ತಲೆ ವೈ ಮ್ಯೂಸಿಯಂನಾಗ ಇರ್ಬೇಕು ನೋಡು. ಎಂತಾ ತಲೆ ಬ್ರೇನ್ ಕೊಟ್ಟನಪ್ಪ ದೇವ್ರು. ಆಹಾ, ಗ್ರೇಟ್ ಅಣ್ಣ ನೀನು. ನಮ್ಮ ಅಣ್ಣ ಅಂತ ಹೇಳ್ಕೊಳಕ್ ಹೆಮ್ಮೆ ಹೆಮ್ಮೆ ಆಗತ್ತ ನಂಗ.
ನನ್ನ ಮಾತು ಕೇಳಿ ಏನಾರ ನನ್ನ ಕೂಟಾಗ ಕೈ ಜೋಡಿಸಿದ್ಲ ಅಂದ್ರ ನಾನು ಆಕಿನ ಹೆಂಗ ಒಂದು ಬದುಕಿಸ್ತಿದ್ದೆ. ಆದ್ರೆ ನನಗ ವಿರುದ್ಧ ಆದ್ಲು. ನನ್ನ ಕೈಯಾಗಿನ ಉಳಿಯೋದು ಬಹಳ ಕಷ್ಟ. ಇವತ್ತೇನಿರ್ಲಿಕ್ಕಿನ ಮುಗಿಸೇ ಮುಗಿಸ್ತೀನಿ.
ಭಾಗ್ಯ, ಭಾಗ್ಯ, ಎಲ್ಲೊಂಟಿ ಯಾವ? ಹಾ, ಇದೇನಪ್ಪ ಇದು? ನಮ್ಮ ಅತ್ತೆ ಇವತ್ತು ಇಷ್ಟು ಚಂದ ಮಾತಾಡ್ಸಕತ್ತಾಳ. ಫಸ್ಟಿಗೆ ನಾವು ಒಂದು ಮದುವೆ ಹೊಸ್ತಾಗಿ ಬಂದಾಗ ಮಾತಾಡ್ತಿದ್ಲಲ್ಲ, ಅದ್ರಂಗ ಮಾತಾಡಕತ್ತಾಳ. ಅಲ್ಲ, ಇದೇನ ಕನಸ ಏನು ಭ್ರಮೆನ? ತಿರಿ ನೋಡೇ ಬಿಡಂತಡಿ. ಅತ್ತಿಯರ, ನೀವು ನನಗೆ ಕರೆದ್ರೆ? ಅದು ಇಲ್ರಿ, ಹೊರಗೆ ಕಸ ಹೊಡೆದಿದ್ನೆ, ಒಟ್ಟು ನೀರು ಹಾಕಿ ರಂಗೋಲಿ ಹಾಕಿ ಬರ್ಬೇಕಾಗಿತ್ತು ಅಂತಿದ್ದೆ. ಹ್ಞೂ ತಂಗಿ, ನಾನ ಕರೆದಿದ್ದೆ. ಯವ್ವ, ಮುಂಜಾನಿಂದ ಪುರ್ಸತ್ತಿಲ್ಲ ಕೆಲಸ ಮಾಡತ್ತಿ. ನನಗರ ಯಾಕ ನೀನ್ ನೋಡ್ದಂಗೆಲ್ಲ ಕಳ್ಳು ಚುರುಕ್ ಕನಕತ್ತಾವ. ಗಂಡ ಬೇರೆ ಇಲ್ಲ ಪಾಪ, ಒಂಟಿಯಾಗಿ ಎಷ್ಟರ 3 ತಿಂಗಳು ಹಿಂಗ ಕಾಲ ಕಳೆದ್ವ. ಆಯ್ತು ಬಿಡು ಹೋಲಿ, ಇನ್ನೊಂದು 2 ದಿನದಾಗ, ಇನ್ನೊಂದು 2 ದಿನ ಅಂತ ನೋಡು, ಇನ್ನೊಂದು 2 ವಾರದಾಗ ನಿನ್ ಗಂಡ ಬರ್ತಾನಂತ್ವ, ಫೋನ್ ಹಚ್ಚಿದ್ದ. ಅದಕ್ಕೆ ಪಾಪ ನಿನಗೂ ಮಾಡಿ ಮಾಡಿ ಸಾಕಾಗತ್ತೆ. ಒಟ್ಟು ನೀರು ಹಿಡ್ಕೊಂಡು ನಾ ಕುಡಿಯಕಂತ ಬಂದೆ ಇಲ್ಲಿ ಡೈನಿಂಗ್ ಟೇಬಲ್ನಾಗ. ನೀನು ನೋಡಿದ್ನಲ್ಲ, ತಡಿ ನೀರು ಕೊಡೋಣ ಹುಡುಗಿ ಒಟ್ಟು ಕುಡಿಯಕ ಅಂತಂದು ಬಂದವ. ತಗೋ ಹಿಡಿ, ನೀರು ಕುಡಿ, ಒಟ್ಟು ಸುಧಾರಿಸುವ, ಆಮೇಲೆ ನೀರು ಹಾಕಿ ಅಂತ ಅಂಗಳಕ್ಕ. ಏನ್ರಿ ಅತ್ತೆ, ನೀವು ಹೇಳಕತ್ತಿದ್ ಖರೆ ರೀ? ಇನ್ನೂ 2 ವಾರದಾಗ ಇವ್ರು ಬರ್ತಾರಂತ್ರಿ. ಹಚ್ಚಿದ್ರಿ ಫೋನ್? ನಂಗೊಂಚೂರು ಕೊಡ್ಬೇಕಿಲ್ರಿ, ನಾನು ಭಾಳ ದಿವಸ ಆಗೈತೆ ಮಾತಾಡಿದ್ದಿಲ್ಲ, ಒಟ್ಟು ಮಾತಾಡ್ತಿದ್ದೆ. ಯವ್ವ ಯವ್ವ, ನಮ್ಮವ್ವ ಅಂತಿಂತ ಆಟ ಬಾಂಬ್ ಹಾಕಿ ಬಿಡು. ಬೇಸ್ ಚಲೋದ ಬಾಂಬ್ ಹಾಕ್ಯಾಳ ನೋಡು. ಆಕಿ ಈಕಿ ಕೈಯಾಗ ನೀರ್ ಗಟ ಗಟ ಕುಡ್ದ ಬಿಡ್ತಾಳೆ ಈಗ. ಅಯ್ಯ ಹುಡುಗಿ, ಕರೆ ಯವ್ವ, ಅದ ಫೋನ್ ಕೊಡ್ತಂದೆ, ಅದೇನ ಏನ ಜಗ್ಗಿ ಚಾರ್ಜ್ ಬರ್ತಂತ. ಬೇರೆ ದೇಶದಿಂದ ಇಲ್ಲಿ, ಇಲ್ಲಿ ದೇಶದಿಂದ ಅಲ್ಲಿ ಮಾತಾಡಿದ್ರೆ ಇಲ್ಲಿ ನಾವು ಮಾತಾಡ್ತಿಲ್ಲ, ಅದು 10 ಪಟ್ಟಿನ ಚಾರ್ಜ್ ಬರ್ತಂತದ. ಹಂಗಾಗಿ ಬೇಡ ತಿಳಿಸ್ಬಿಡು, ಇನ್ನೂ 2 ವಾರದಾಗ ಹೆಂಗೋ ಬರ್ತೀನಲ್ಲ ಅಂದ. ಅದಕ್ಕೆ ಈ ವಿಚಾರ ಹೇಳ್ದಂಗ ಆತ, ನನ್ನ ಸೊಸಿ ಮಕ್ಳಾಗ ಖುಷಿ ನೋಡ್ದಂಗ ಆತ. ಪಾಪ ಎಷ್ಟು ಸಪ್ಪಗಿರ್ತಿದ್ದೇವ, ಬರೇ ಗಂಡ ನೆನ್ಸ್ಕೊಂಡು ಕೊರಕೊಂತ ಇರ್ತಿದ್ದೆ. ಹೋಗ್ಬಿಡು, ಈಗ ಗಂಡ ಬರ್ತಾನಲ್ಲ, ಖುಷಿಯಾಗಿರ. ಮನೆ ಕೆಲಸ ಅಂತ ಮತ್ತೆ ಸೊಸಿ ನೀ ಮಾಡಬೇಕು ಕಲ್ತಿ, ಹೆಂಗೋ ಚಲೋ ಆತು. ಈಗೇನಾತು, ಇಡಿ ಪಾಪ ನನಗ ನೋಡಕ್ಕಾಗಲಿಲ್ಲ. ನಾ ಕುಡಿಯಕತ್ತಿದ್ ಗ್ಲಾಸ್ ತಂದಿನವ, ಮತ್ತೆ ಅತ್ತಿ ಕುಡಿಯಕತ್ತಿದ್ದ ಗ್ಲಾಸ್ನಾಗ ನಾ ಹೆಂಗ್ ಕುಡಿಲಿ, ಎಂಜಲ ಪಂಜಲ ಅಂತ ಏನ್ ತಿಳ್ಕೊಳಕ್ ಹೋಗ್ಬೇಡ. ನಾ ಇನ್ನ ಕುಡ್ದಿದ್ದಿಲ್ಲ, ಹಿಡ್ಕೊಂಡೆ ನೀನ್ ನೋಡಿದೆ ತಗೊಂಬಂದೆ. ಮತ್ತೆ ಕುಡಿತೇ ಇಲ್ಲ, ಇಲ್ಲ ಬೇರೆ ತರಲೇನು ಮತ್ತೆ? ಅಯ್ಯೋ ಅತ್ತಿಯರ, ಹಂಗ ಯಾಕಂತೀರಿ? ಯಾ ದೇವ್ರೆ, ತರ್ರಿ ಕುಡಿತೀನಿ. <laughs> ನನಗೆ ಇವ್ರು ಬರೋ ಸುದ್ದಿ ಕೇಳಿ ನನಗೆ ಹಾಲು ಕುಡ್ದಷ್ಟು ಖುಷಿ ಆಗ್ತೈತಿ. ಇನ್ನ ಅತ್ತಿಯರ್ ನೀವು ನಿಮ್ಮ ಕೈಲೇ ನೀರು ಕೊಡಕತ್ತೀರಂದ್ರೆ ಕುಡಿಲಾರ್ದಂಗೆ ಹೆಂಗಿರ್ತೀನಿ? ಆಯ್ತ್ರಿ, ಕುಡಿತೀನಿ ಅತ್ತಿಯರ. ಹೊಗ್ಗ ಇವನ ಒಂದು ಅಳೆ ಹೊಡ್ಕೊಂಡು ಹೋಗ್ಲಿ ಅಂತ ಇಂತ ನಮ್ಮ ಕುಡಿಸೇ ಬಿಟ್ಲ ನಡಿ. ಕುಡಿದು ಗ್ಲಾಸ್ ಒಳಗೆ ಇಟ್ಬಿಡು. ನಾ ಒಂಚೂರು ಹೋಗಿ ಮಕ ತಕೊಂಡ್ ದೀಪ ಹಚ್ತೀನ್ವ. ನೀ ಅಂಗಳದ ಹೊಡೆದ ರಂಗೋಲಿ ಹಾಕ್ಬಿಡಿ, ಹೆಂಗ ಹೊತ್ತು ಮುಳುತ್ತೆ ಹೋಗ್. ಆಮೇಲೆ ರಾತ್ರಿ ಅಡಿಗೆ ಬೇಕಿದ್ರೆ ನಿಂಗೆ ಮಾಡಕ್ ಮನ್ಸಿದ್ರೆ ಮಾಡು, ಇಲ್ಲ ನಾ ಮಾಡ್ತೀನಿ ತಗೋ. ಅಯ್ಯೋ ಅತ್ತಿಯರ, ಬ್ಯಾಡ್ರಿ, ದಿನ ನಾ ಮಾಡ್ತಲ್ಲ, ಅದೇನ್ ದೊಡ್ಡಾಗದ ನನ್ ಕೆಲಸ, ನಾ ಎಲ್ಲ ಮಾಡ್ತೀನಿ ತಗೋರಿ. ನೀವು ಹೋಗ್ರಿ, ಮಕ ತಕೊಂಡ್ ದೀಪ ಹಚ್ಚೋರಿ. ಯವ್ವಾ ದೇವ್ರಿ, ನಮ್ಮ ಅತ್ತಿ ಬುದ್ಧಿ ಇಷ್ಟು ಒಳ್ಳೇದೈತಿ, ಆದ್ರೆ ಏನ್ ಮಾಡ್ಬೇಕು, ಏನೋ ಒಂದ್ ರೀತಿ ಮನಸ್ಸು ಕೆಡಿಸ್ಕೊಂಡಿದ್ರ ಅನ್ಸುತ್ತೆ. ಈಗ ಆತ, ನನ್ನ ಗಂಡನು ಇನ್ನ 2 ವಾರಕ್ಕೆ ಬರ್ತಾನ, ನಮ್ಮ ಅತ್ತಿನೂ ಚಲೋ ಆದ್ಲು. ಹಂಗ ದೇವ್ರೆ, ನಮ್ಮ ಐದ್ನು ಕೊಟ್ಟು ಒಳ್ಳೆ ಬುದ್ಧಿ ಕೊಟ್ಟು ಆತ್ನು ಚಲೋ ಆಗ್ಬಿಟ್ರೆ ನಮ್ಮ ಮನಿ ಸುಖ ಸಂಸಾರ ಹಾಲು ಜೇನು ಇದ್ದಂಗ ಚಂದಾಗಿರ್ತೈತೆ ನೋಡಪ್ಪ ದೇವ್ರೆ.
ಅಪ್ಪ ದೇವ್ರೆ, ಯಾಕೆ ಇವತ್ತಿಷ್ಟು ನಂಗೆ ನಿದ್ದೆ ಬರತೈತೆ? ಕಣ್ಣು ನಾವು ಬ್ಯಾಡ ಅಂದ್ರೂ ತಾನ ಮುಚ್ಕೊಳಕತ್ತಾವ. ಇನ್ನ ಅಡಿಗೆ ಮಾಡ್ಬೇಕಿತ್ತು ನಾನು. ಯಾಕಿಷ್ಟು ನಿದ್ದೆ ಬರತೈತೆ ನನಗೆ? ಅಪ್ಪ, ಏನು ಆರಾಮಿಲ್ಲ ಏನ ನನಗೆ? ಜ್ವರ ಪರ ಬಂದವ ಏನ, ಸುಸ್ತಾಗೈತೆ ಏನ, ಅದಕ್ಕೆ ನಿದ್ದೆ ಬರತೈತೆ ಏನ? ಮಕ್ಕೋಬೇಕು, ಆದ್ರೆ ಅಡಿಗೆನೂ ಮಾಡ್ಬೇಕು. ಮಕ್ಕೊಂಡ್ರೆ ಮತ್ತೆ ಎಲ್ಲರೂ ಉಪವಾಸ ಆಕಾರ. ಆದ್ರೆ ಕಣ್ಣು ತೆಗ್ಯಾಕ ಬರುವಲ್ಲು, ಆ ನಮ್ನೆ ಮುಚ್ಕೊಳಕತ್ತಾವ. ಏನಪ್ಪ ದೇವ್ರೆ, ಹೆಂಗೂ ಅತ್ತಿ ಇವತ್ತು ಅಡ್ಗೆ ನಾನ ಮಾಡ್ತಂದಾರಲ್ಲ, ಮಕ್ಕೊಂಬಿಡ್ಲ ಸುಮ್ಮನೆ. ಹೌದು, ನಂಗೆ ಎದ್ದೇಳಕ್ ಆಗೋಲ್ತು, ಮಕ್ಕೊಂಬಿಡ್ತೀನಿ. ಇವತ್ತೊಂದೇ ಸತ್ಯ ಮಾಡೋಳ್ರಕ್ಕ. ಲೋ ರಾಜ, ನೋಡ್ಲಾ ಮಕ್ಕೊಂಡಳ ಏನ್ ನೋಡು.
ಏ, ನಾನು ಹೆಂಗ್ ಹೋಗ್ಲಿ ಬೇ? ನೀನ ಹೋಗಿ ಏನಾರ ನಾವು ಮಾಡ್ಕೊಂಡು ನೋಡು. ಮಕ್ಕೊಂಡಿದ್ರೆ ಸರಿ, ಇಲ್ಲ ಎದ್ದಿದ್ರೆ ಸುಮ್ಮನೆ ಏನೋ ಮಾತಾಡ್ಸಿ ಬಾ ಸುಮ್ಮನೆ.
ಅಯ್ಯ, ಈಕೇನಕಿ ಮಕ್ಕೊಂಡ ಬಿಟ್ಟಾಳಲ್ಲ, ಗುಳಿ ಕೆಲಸ ಮಾಡೈತಿ. ತಡಿ, ಯಾವ್ದಕ್ಕೂ ಒಂದ್ಸಲ ಎಬ್ಬಿಸ್ ನೋಡ್ತೀನಿ. ಭಾಗ್ಯ, ಭಾಗ್ಯ, ಏ ಹುಡುಗಿ ಭಾಗ್ಯ, ಎದ್ದಳ ಯವ್ವ. ಏನ್ ಮೂರು ಸಂಜೆನಾಗ ಮಕ್ಕೊಂಬಿಟ್ಟಿ? ಇನ್ನ ಕತ್ಲಾಗಿಲ್ವಾ? ಎದ್ದೇಳ, ಚಾ ಮಾಡ್ತೀನಿ, ಚಾ ಕುಡಿ ಅಂತ ಎದ್ದೇಳವಾ. ಆಹಾ, ಇಷ್ಟು ಎಬ್ಸಿರು ಎದ್ದೇಳವಲ್ಲ ಅಂದ್ರ ಹಾ ಹುಡುಗಿದ ಇದೆಲ್ಲ. ಕರಿತೀನಿ ತಡಿ ನನ್ನ ಮಗನ. ಏ ರಾಜ, ಬಾರ್ಲ ಇಲ್ಲಿ ಬಾ, ಮಕ್ಕೊಂಡ ಬಾಕಿ.
ಹಾ, ಚಲೋ ಆತು. ತಡಿ ಬೇವು, ಹೋಗಿ ಗುಳಿ ಚೀಲ ತಗೊಂಬರ್ತೀನಿ. ಈಗಿನ ಹಾಕಿ ಕುಂದರ್ಸೋಣ ಅಂತಡಿ.
ಯವ್ವ, ಅಂತ ಇಂತ ನಮ್ಮ ಮನೆ ಪೀಡ ತೊಲಕ್ತವ. ಹೌದವ ಯವ್ವ, ಮನೆಗೆ ಮಹಾಲಕ್ಷ್ಮಿ ಹಂಗ ಐಶ್ವರ್ಯ ತರ ಲಕ್ಷ್ಮಿ ಬರ್ತಾಳ. ಈ ದರಿದ್ರ ಇದನ್ನ ಮನಿ ಬಿಟ್ಟು ಯಾವಾಗ ತೊಲಗಿಸಿನ ಅನ್ನಂಗಾಗಿತ್ತು. ಬಂತಲ್ಲ ಅದ್ ಮುಹೂರ್ತ ಆತ. ಈಕಿ ಹಿಂಗ್ ಹೋಗತ್ಲೆ ಹಂಗ ಆಕಿನ್ ಮದ್ವಿ ಮಾಡ್ಕೊಂಡ್ ಕರ್ಕೊಂಡ್ ಬಂದ ಬಿಡ್ತೀನಿ.
ಬೀಸ್ ಬಿಗಿ ಕಟ್ಟೆ ಬಾಯಿ, ಮತ್ತೆ ಎಚ್ಚರ ಗಿಚ್ಚರಾಗಿ ಮಿಸ್ಗಾಡಿದ್ರ ಮತ್ತೆ ಬಿಚ್ಚಂಗ ಆಗ್ಬಾರ್ದು. ಬೀಸ್ ಬೀಸ್ ಕಟ್ಟು ಅಪ್ಪ, ಚಿಂತಿ ಮಾಡ್ಬೇಡ. ಹುರಿನ ಪೋಣ್ಸಿ ಡಬ್ನದ್ಲ ಹೊಲ್ಗಿನ ಹಾಕಕತ್ತೀನಿ. ಬಿಸ್ಗದ ತಟ್ಟಿಗಳ ಬಿಚ್ಚಕ್ ಹೋಗ್ಬಾರ್ದು. ನೀರ್ನಾಗ ಎತ್ತಿ ಹೋಗಿದ್ರು ಬಿಚ್ಚಬಾರ್ದು.
ಬಾರ್ಲಾ, ಈಗ ಯಾರು ಮಂದಿ ಅಷ್ಟಿದ್ದು ಇಲ್ಲ, ಹಂಗ ಮೆಲ್ಲಕ್ಕೆ ಹೊರಗೆ ಒಯ್ದು ಬಿಡಂಬಾ.
ಯವ್ವ, ಈಕಿ ನಿದ್ದಿಗಳಿಗೆ ಕೊಟ್ಟಿನಲ್ಲ, ನಾಳೆ ಬೆಳಕು ಹರಿಯೋವರೆಗೂ ಬಿಟ್ಟು ಮಿಸ್ಕಂಗಿಲ್ಲ. ನೀ ಅದ್ರ ಬಗ್ಗೆ ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಆದ್ರೆ ಈಗ ಅಷ್ಟು ಚೀಲ ತಗೊಂಡು ಹೊರಗಿಡಣ, ಅಲ್ಲೆಲ್ಲರ ಗಿಡಗಳಕ್ಕ ಇಟ್ಟು ಬೇಸಿ ಊಟ ಗೀಟ ಮಾಡಿ ಮಂದಿ ಸುಳು ಯಾರು ಇರ್ಲಾರ್ದಾಗ ತಗೊಂಡೋಗೋಣಂತೆ.
ಹೌದೇ, ಯಾರ ಮತ್ ಮಂದಿ ಏನು ಎತ್ತ ಅಂತೆಲ್ಲ ವಿಚಾರ ಮಾಡ್ತಾರ. ಯಾಕ್ ಬೇಕು, ಮಂದಿ ಇಲ್ದಾಗ ಹೋಗೋದ್ ಬಂದ್ರಾತ.
ಬಾ, ಅಲ್ಲಿ ಹಿತ್ಲ ಕಡೆ ಹೋಗಿ ಇದರಂತೆ ಇಟ್ಟು ಬಂದ್ ಬಾ.
ಹಾ, ಹುಷಾರ್ ಹುಷಾರು, ಮೆಲ್ಲಕ ಗಟ್ಟಿ ಹಿಡ್ಕೋರಿ. Laxmiakka, ಇದೇನ ಇದು? ಗಂಡ ಹೆಂಡತಿ ಮಗ ಮಗಳು ಏನೋ ಚೀಲ ಹೊತ್ಕೊಂಡು ಎಲ್ಲ ಹೊಂಟವಲ್ಲ. ಪೀಡಾಗಳು ಊರ್ಗಿರ್ ಬಿಟ್ಟು ಹೊಂಟವ ಏನ ದರಿದ್ರಗಳು. ಹೋದ್ ಹೋಗಲ್ಲ ಬಿಡು, ಆದ್ರ ಭಾಗ್ಯ ಕಾಣವಲ್ಲ. ಏ, ಅಕ್ಕಿ ಒಳಗಿರ್ಬೇಕು. ಇವು ಏನನ ಏನ್ ಹೊತ್ಕೊಂಡು ಹೊಂಟವ ಏನ? ಹೋಗ್ಲಿ ಬಿಡು, ಹೋಗ್ಲಿ. ನಾವ್ ಅಲ್ಲಿ ಹೋಗಿ ಅಲ್ಲಿ ನಿಂದ್ರನ, ನಿನ್ನೆ ನಿಂತಿದ್ದಲ್ಲ ಹಂಗ. ಲೋ ರಾಜ, ಹುಷಾರ್ಲ, ಯಾರ ಕಣ್ಣಿ ಕಾಣ್ಲಾರ್ದಂಗ ಇದನ್ನ ಈಗ ತೆಗ್ದಿಡು. ಆಮೇಲೆ ಎಲ್ಲರೂ ಜನ ಮಕ್ಕೊಂಡ ಮೇಲೆ ನೋಡು, ನೀನು ನಿಮ್ಮಪ್ಪ ಒಯ್ದು ಹಾಕಿ ಬರ್ತಾರೆ, ನಾವು ಬರಂದೆ. ಎತ್ತಕ್ ಪತ್ತಕ್ ಅನುಕೂಲ ಆಗುತ್ತಿಲ್ಲ, ವಜ್ಜಾಗತ್ತ, ಎಷ್ಟೊತ್ತು ಹಿಡ್ಕೊಂಡು ನಿಂದಿರ್ತಿದಿ. ಹಾ, ಹೋಗ್ ಚಲೋತ್ನಿಗೆ ಅಲ್ಲಿ ಕಾರ್ ಅಂತಲೇ ಹಿಂದೆ ಡಿಕ್ಕಿ ಅಂತಲೇ ಇಟ್ಟು ಬಂದ್ಬಿಡು. ಇಲ್ಲ ಡಿಕ್ಕಿ ಹಾಕಿ ಇಟ್ಟು ಬಂದ್ಬಿಡು. ಆಮೇಲೆ ಹಂಗ ಅಡವ್ಯಾಗ ಅಲ್ಲಿ ಎತ್ಕೊಂಡು ಹೋಗ್ಬೇಕು. ಅದ್ರಂತಲ್ಲೇ ನೀರಿನಂತಲ್ಲಿ ಹೋಗ್ಬೇಕಂದ್ರ ಅಡವೆಗೆ ಎತ್ಕೊಂಡು ಹೋಗ್ಬೇಕಲ್ಲಿ. ಮತ್ತೆ ನಾವು ಬರ್ತೀವಿ ತಗೋ ಕಾರ್ನಾಗ, ಅಷ್ಟು ಸೇರಿ ಒಟ್ಟು ಎತ್ಕೊಂಡು ಹೋಗೋಣ. ಇಬ್ರ ಅಂದ್ರ ವಜ್ಜ ಅಂತ ತಡೆಯಕ್ಕಿಲ್ಲ, ಕೈ ಬ್ಯಾನಕವು ಮತ್ತೆ ಬಡ ಬಡ ಆಗಂಗಿಲ್ಲ. ಅದಕ್ಕೆ ಅಲ್ಲಿಂದ ನಾವು ಬರ್ತೀವಿ ತಗೋ.
ಹಾ ಹಾ, ಅಷ್ಟಾಗಲ್ ತಗೋ. ಊಟ ಮಾಡಿ ಗಟ್ಟಿಯಾಗಿ ಹೋಗೋಣ. ಅಷ್ಟೊತ್ತಿಗೆ ಜನನು ಮಕ್ಕೊಂಡ್ಬಿಡ್ತಾರ, ಹಳ್ಳಿ ಜನ ಅದು ಅನ್ಕೊಂಬಂದಿರ್ತಾವ, ಜಲ್ದಿ ಮಕ್ಕೊಂತಾರೆ. ಆತ, ನಾ ಡಿಕ್ಕಿಯಾಗ ಇರ್ತೀನಿ ನಡಿ. ಮತ್ತೆ ಯಾರು ನೋಡಿದ್ರೆ ನೀವೆಲ್ಲ ಒಳ ನಡ್ರಿ, ಮತ್ತೆ ನೋಡಿದ್ರೆ ನನ್ನ ಮನ್ ಬರುತ್ತೆ.
Laxmiakka, ಇವ್ರು ಯಾಕೋ ಒಂಥರ ಅನುಮಾನತ್ಲೆ ಮಾತಾಡತ್ತಾರ. ಏನೋ ಜನ ನೋಡ್ತಾರ, ಆಮೇಲೆ ಮಂದಿ ಮುಚ್ಚಿಡ್ಬೇಕು ಏನೇನೋ ಅನ್ನಕತ್ತಾರಲ್ಲ. ಇವ್ರು ನಡ್ಕೊಳ್ಳೋ ರೀತಿ ನೋಡಿದ್ರ ಯಾಕೋ ಅನುಮಾನ ಬರತೈತೆ ಲಕ್ಷ್ಮಕ್ಕ ನಂಗ. ಹೌದು, ನನಗೂ ಅನುಮಾನ ಬರತೈತೆ. ಆದ್ರೆ ಏನ್ ಚೀಲ ತಗೊಂಡು ಏನ್ ಬೆಂಕಿ ಹಚ್ತಾರಲೆ, ಹೋಗ್ಬಿಡು. ಏನಾರ ಇದ್ದಿತ್ತು ಇವ್ರ ಒಳಗೆ ಹೋದ್ಮ್ಯಾಗ ಆ ಭಾಗ್ಯ ಮಾತಾಡ್ಸ ನಡಿ. ಎಲ್ಲೇ ಮತ್ತ ಮಾತಾಡ್ಸಿ ಅಕ್ಕಿ ನಾವು ಬಂದೀವಿ ಅಂತ ಹೇಳಿದ್ರೆ ಪಾಪ ಇರ್ತಾಳ. ಇವತ್ತೇನ್ ಮಾಡ್ತಾನೆ ನೀ ಬಾಡೆ, ಒಟ್ಟು ಲಕ್ಷ್ಯ ಇರ್ಬೇಕು ಅದಕ್ಕೆ. ಏನ ಬಡ ನೋಕಾನಾಗಿರು ಹೋಗು. ಯವ್ವ, ಅಂತೂ ಇಂತೂ ನಮ್ಮ ಮನೆಗೆ ಅಂಟ್ಕೊಂಡಿದ್ದು ಪೀಡ ತೊಳಿತು. ಬಾ, ಬಡ ಬಡ ಹೋಗಿ ಅಡಿಗೆ ಮಾಡೋಣ ಬಾ ಇಬ್ರು. ಯವ್ವ, ಇವತ್ತು ಏನಾರ ಸಿಹಿ ಮಾಡ್ಬಿಡ್ವಿ, ಯಾಕಂದ್ರೆ ನಮ್ಗೆ ಇನ್ನು ಒಳ್ಳೆ ದಿನಗಳು ಬರ್ತಾವು. ಅದಕ್ಕೆ ಮಸ್ತ್ ಚಲೋ ಚಲೋ ಅಡಿಗೆ ಮಾಡ, ತಿಂದು ಹೋಗಿ ಮಸ್ತ್ ಅಕ್ಕಿ ಕುಣ್ಕೊಂತ ಹೋಗೋದ್ ಬಂದ್ಬಿಡಣ. ಅಲ್ಲ ಲಕ್ಷ್ಮಕ್ಕ, ನಾವೇನಾರ ಒಂಚೂರು ತಡ ಬಂದ್ವೇನ ಯಾಕ ಏನ್ ನೋಡ, ನನಗೇನೋ ಅನುಮಾನ ಅನ್ಸಾತೈತಿ. ಏನೋ ಮನ್ಸಿಗೆ ತಳ ತಳ ತಳಮಳ ಅಂತಾರಲ್ಲ, ಸಮಾಧಾನ ಆಗ್ಲಾರ್ದಂಗ ಹಂಗ ಅನ್ಸಾತೈತಿ. ನಾವ್ ಒಂಚೂರು ಜಲ್ದಿ ಬಂದಿದ್ರ ಇದು ಏನ್ ಗಂಟು, ಈ ಚೀಲದ್ದು ಇಷ್ಟು ಇವ್ರು ಗುಪ್ತವಾಗಿ ತಗೊಂಡ್ ಹೋಗೋದೇನು ಏನಂತ ಅರ್ಥ ಆಕೇತ್ವ. ಈ ಚೀಲ ನೋಡಿ ಹಿಂಗ್ ಇವ್ರು ಯಾಕೆ ಇಷ್ಟು ಮುಚ್ಚು ಮರಿಲಿಂತ್ರ ಒಯ್ಯಾಕತ್ತಾರ? ನನಗೆ ಯಾಕ ಅನುಮಾನ ಅಂದ್ರೆ ಅನುಮಾನ ಬರತೈತೆ ಲಕ್ಷ್ಮಕ್ಕ. ಅಯ್ಯ, ಏನ್ ಇರಕ್ಕಿಲ್ಲ ಬಿಡ್ಲೆ, ಸುಮ್ಮನೆ ನಮ್ಗ ಅದು ಅವ್ರ ಬಗ್ಗೆ ಕೆಟ್ಟದೈತಲ್ಲ, ಅವ್ರು ಏನ್ ಮಾಡೋದು ನಮ್ಗೆ ತಪ್ಪ ಅನ್ಸುತ್ತೆ. ನಡಿ, ಮೊದಲ ಹುಡುಗಿನ ಮಾತಾಡ್ಸ ನಡಿ. ಹೌದೌದು ನಡ್ರಿ, ಕಿಟಕಿ ನೋಡೋಣ, ರೂಮ್ದಾಗ ಅದಳ ಇಲ್ಲ. ರೂಮ್ದಾಗ ಬಂದ ಕೂಡಲೇ ಪಾಪ ಹುಡುಗಿ ನಾವು ಬಂದೀವಿ ಅಂತ ಹೇಳ ನಡ್ರಿ.